Welcome back to my channel. ಇದೇ ಎರಡನೇ ತಾರೀಕು ಅಂದರೆ ಜುಲೈ ಎರಡನೇ ತಾರೀಕು ನಮಗೆ ಯೋಗಿನಿ ಏಕಾದಶಿ ಇದೆ. ತಪ್ಪದೆ ಏಕಾದಶಿ ಅಂತಂದರೆ ಸುಮಾರು ಅದ್ಭುತಗಳೇ ನಡೆಯುತ್ತೆ ಸ್ನೇಹಿತರೆ. ಮಹಾವಿಷ್ಣು ಲಕ್ಷ್ಮೀ ಸಮೇತ ನಮಗೆ ಆಶೀರ್ವಾದ ಕೊಡೋದಕ್ಕೆ ಈ ಸಣ್ಣ ಪರಿಹಾರಗಳನ್ನ ನಾವು ತಪ್ಪದೇ ಮನೆಯಲ್ಲಿ ಮಾಡ್ಕೊಳ್ಳೋದ್ರಿಂದ ಏನೇ ಕಷ್ಟಗಳಿದ್ರೂ ಸ್ನೇಹಿತರೆ, ಈ ಕಲಿಯುಗದ ದೈವ ಅಂತ ಕರಿತೀವಿ ಮಹಾವಿಷ್ಣುವನ್ನು. ತಪ್ಪದೇ ಈ ಸರಳ ವಿಧಾನವನ್ನು ನಾವು ಫಾಲೋ ಮಾಡೋದ್ರಿಂದ ಮಹಾಲಕ್ಷ್ಮಿ ಕೂಡ ಪ್ರಸನ್ನಳಾಗ್ತಾಳೆ. ಇಬ್ಬರೂ ಕೂಡ ಬಂದು ನಮ್ಮ ಮನೆಯಲ್ಲಿ ಶಾಶ್ವತವಾಗಿ ನೆಲೆಸಿ ಅಂತ ನಾವು ಈ ಪರಿಹಾರಗಳನ್ನ ಮಾಡ್ಕೊಳ್ಬೇಕಾಗುತ್ತೆ. ಎಷ್ಟೋ ಜನಕ್ಕೆ ಏಕಾದಶಿ ದಿನಗಳಲ್ಲಿ ಉಪವಾಸ ಇದ್ದು ಪೂಜೆಗಳನ್ನ ಮಾಡಿಕೊಳ್ಳುವ ಅಭ್ಯಾಸ ಇರುತ್ತೆ. ಆದರೆ ಎಲ್ಲರೂ ಉಪವಾಸ ಇರೋದಕ್ಕಾಗೋದಿಲ್ಲ. ತುಂಬ ಜನಕ್ಕೆ ಈಗ ಆರೋಗ್ಯ ಸಮಸ್ಯೆಗಳಿರೋದ್ರಿಂದ ಮೆಡಿಸನ್ ಸೇವನೆ ಮಾಡೋದ್ರಿಂದ ತಪ್ಪದೆ ನೀವು ಉಪವಾಸ ಇದ್ದೇ ಮಾಡಬೇಕು ಅಂತ ಏನೂ ಇಲ್ಲ. ನಂಬಿಕೆ ಇರಬೇಕು, ಶ್ರದ್ಧಾಭಕ್ತಿ ಇರಬೇಕು ಸ್ನೇಹಿತರೆ. ನಾವು ಯಾವ ಕೆಲಸ ಮಾಡಬೇಕು ಅಂದ್ರೂ ತಪ್ಪದೆ ನೀವು ನಾಳೆ ಪೂಜೆಗೆ ಸಿದ್ಧತೆ ಮಾಡಿಕೊಂಡು ಪೂಜೆ ಎಲ್ಲ ಮಾಡಿದಾಗ ಎರಡು ಪರಿಹಾರಗಳನ್ನ ತಿಳಿಸ್ತೀನಿ. ಎರಡು ಮಾಡ್ಕೊಳ್ಳೋದಾದರೆ ತಪ್ಪದೇ ಮಾಡ್ಕೊಳ್ಬಹುದು, ಅಥವಾ ನೀವು ಒಂದು ಪರಿಹಾರನಾದರೂ ಮಾಡ್ಕೊಳ್ಬಹುದು. ಒಂದು ಪರಿಹಾರ ಮೊದಲಿಗೆ ಸ್ನೇಹಿತರೆ, ವಿಷ್ಣು ಹಾಗೂ ಲಕ್ಷ್ಮೀ ದೇವಿಗೆ ಸುಗಂಧಭರಿತವಾದ ದ್ರವ್ಯಗಳಿಂದ ಅಲಂಕಾರ ಮಾಡೋದು, ಪೂಜೆ ಮಾಡೋದು ಅಂದರೆ ಬಹಳ ಪ್ರಸನ್ನರಾಗ್ತಾರೆ. ಅದರಿಂದ ಏಲಕ್ಕಿ ಹಾರ ಅನ್ನೋದು ತುಂಬ ಶಕ್ತಿದಾಯಕವಾದ ಒಂದು ಪರಿಹಾರ. ಇಪ್ಪತ್ತ ಒಂದು ಏಲಕ್ಕಿ ತಗೊಳ್ಳಿ ಅಥವಾ ಹನ್ನೊಂದು ಏಲಕ್ಕಿ ತಗೊಳ್ಳಿ. ನಿಮಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಏಲಕ್ಕಿಗಳನ್ನು ತೆಗೆದುಕೊಂಡು ಚೆನ್ನಾಗಿರುವಂಥ ಏಲಕ್ಕಿಗಳನ್ನು ಅರಿಶಿಣದ ನೀರು ಅಥವಾ ಪನ್ನೀರು ಇವೆರಡರಲ್ಲಿ ನಿಮಗೆ ಯಾವುದು ಬೇಗ ಸಿಗುತ್ತೋ ಅದನ್ನು ತಗೊಂಡು ಒಂದು ಬಟ್ಲಲ್ಲಿ ಹಾಕ್ಕೊಂಡು ಈ ಏಲಕ್ಕಿಯನ್ನು ಅದರ ಒಳಗಡೆ ಹಾಕಿಬಿಟ್ಟು ಸುಮ್ಮನೆ ಹಾಗೆ ಕೈಯಾಡಿಸ್ಬಿಟ್ಟು ತೆಗೆದುಬಿಡಿ. ಒಂದು ಹತ್ತು ಸೆಕೆಂಡು ಅಷ್ಟೇ. ಸ್ವಲ್ಪ ತೇವಾಗಬೇಕು, ಅದನ್ನು ಹಾರ ಮಾಡಬೇಕು ಸ್ನೇಹಿತರೆ. ಹಾರ ಮಾಡಿಬಿಟ್ಟು ನಿಮ್ಮ ಮನೆಯಲ್ಲಿ ಲಕ್ಷ್ಮಿ ಹಾಗೂ ವಿಷ್ಣು ಫೋಟೋ ಇದ್ದರೆ ಹಾಕಬಹುದು. ಇಲ್ಲ ಇವೆರಡರಲ್ಲಿ ಯಾವುದಾದ್ರೂ ಒಂದಿದ್ರೂ ಅಥವಾ ಎರಡೂ ಸೇರಿ ಒಂದೇ ಫೋಟೋನಲ್ಲಿದ್ರೂ ವಿಗ್ರಹ ಇದ್ರೂ ಯಾವುದಾದ್ರೂ ಆಗಲಿ ತಪ್ಪದೆ ನೀವು ಅದಕ್ಕೆ ಹಾರ ಹಾಕಿ ಸಂಕಲ್ಪ ಮಾಡಿಕೊಂಡು ಕೇಳ್ಕೊಳ್ಳಿ ಸ್ನೇಹಿತರೆ. ಸುಮಾರು ಜನಕ್ಕೆ ನಾವು ಈಗ ಏನೇ ಕಷ್ಟಗಳು ಬಂದ್ರೂ ನಮಗೆ ಮೊದಲು ಕಾಣಿಸೋದು ದೇವರು. ದೇವರನ್ನೇ ನಾವು ಕೈ ಮುಗಿದು ಕೇಳಿಕೊಂಡು ಎಲ್ಲ ಕಷ್ಟಗಳನ್ನು ನಿವಾರಣೆ ಮಾಡುವಂತ ಕೇಳ್ಕೊಳ್ಳೋದು. ಏಕಾದಶಿ ಅಂದರೆ ತುಂಬ ಅದ್ಭುತವಾದ ಶಕ್ತಿಯುತವಾದ ದಿನ ಆಗಿರೋದ್ರಿಂದ ನೀವು ಯಥಾವತ್ತಾಗಿ ಯಾವ ರೀತಿ ನಿಮ್ಮ ಮನೆಯಲ್ಲಿ ಪೂಜೆ ಮಾಡ್ತೀರೋ ಅದೇ ರೀತಿ ಮಾಡಿಕೊಂಡು ಈ ಹಾರನ ಹಾಕಿ. ಇದು ಒಂದು ಪರಿಹಾರ. ಆದರೆ ಮತ್ತೊಂದು ತುಂಬ ಶಕ್ತಿದಾಯಕವಾದ ಒಂದು ಪರಿಹಾರನ ತಿಳಿಸ್ತೀನಿ. ಈ ಪರಿಹಾರನ ನಾವು ಮಾಡ್ಕೊಳ್ಳೋದ್ರಿಂದ ನಮ್ಮ ಮನೆಯಲ್ಲಿ ಏನೇ ಒಂದು ಕಷ್ಟಗಳು ಕಷ್ಟಗಳ ಸರಮಾಲೆನೇ ಇದೆ ಅನ್ನೋರು ಕೂಡ ಅದು ಎಲ್ಲ ಬಿಡಿಸಿ ಬಿಸಾಕೋ ಅಷ್ಟು ಶಕ್ತಿದಾಯಕವಾದ ಒಂದು ಪರಿಹಾರ. ಆ ಕಷ್ಟಗಳು ನಮ್ಮ ಹತ್ರ ಕೂಡ ಸುಳಿಯಲ್ಲ. ನೀವು ಪೂಜೆಗೆ ತಗೊಳ್ಳುವ ಕರ್ಪೂರನೇ ಒಂದು ಐದು ತಗೊಳ್ಳಿ ಸ್ನೇಹಿತರೆ. ಹಾಗೆ ಇದಕ್ಕೆ ಬೇಕಾಗಿರೋದು ಶುದ್ಧ ತುಪ್ಪ ಬೇಕಾಗಿದೆ ನಮಗೆ. ಹಸುವಿನ ತುಪ್ಪ ತಗೊಳ್ಳಿ, ಅಥವಾ ನೀವೇ ಮನೆಯಲ್ಲಿ ಏನಾದರೂ ಬೆಣ್ಣೆಯಿಂದ ಮಾಡಿದರೆ ತಪ್ಪದೇ ತಗೊಳ್ಬಹುದು. ಇದು ಯಾವುದು ಸಿಗಲಿಲ್ಲ ಅಂದರೆ ಮಾರ್ಕೆಟಲ್ಲೇ ನಮಗೆ ಸಿಗುತ್ತೆ. ತುಪ್ಪನ ನೋಡಿ ತಗೊಳ್ಳಿ. ಸ್ವಲ್ಪನೇ, ಜಾಸ್ತಿ ಬೇಕು ಅಂತ ಏನೂ ಇಲ್ಲ. ಒಂದು ಮಣ್ಣಿನ ದೀಪ ಬೇಕಾಗುತ್ತೆ, ಹಣತೆ ಚಿಕ್ಕದು. ಅದರಲ್ಲಿ ಒಂದೇ ಒಂದು ಸ್ಪೂನ್ ಆಗುವಷ್ಟು ನೀವು ತುಪ್ಪನ ಹಾಕ್ಕೊಳ್ಳಿ. ಆ ತುಪ್ಪ ಹಾಕಿಬಿಟ್ಟು ಕರ್ಪೂರ ಹೇಳಿದೆ ಅಲ್ವಾ, ಆ ಕರ್ಪೂರನ ಅಂದರೆ ನಾವು ಪೂಜೆಗೆ ಬಳಸೋ ಕರ್ಪೂರನೇ ಅದ್ರ ಒಳಗಡೆ ಹಾಕಿ ಹಾಕಿಬಿಟ್ಟು ಉರಿಸಿ, ದೇವ್ರ ಮನೆಯಲ್ಲೇ ಉರಿಸ್ಬಿಟ್ಟು ನೀವು ಈ ಸಂಕಲ್ಪ ಮಾಡ್ಕೊಳ್ಳಿ ಸ್ನೇಹಿತರೆ. ನಮಗೆ ಬಂದಿರುವ ಕಷ್ಟಗಳೆಲ್ಲ ತೊಲಗಿಸಿ ನಮ್ಮ ಮನೆಯಲ್ಲಿ ಸುಖ ಶಾಂತಿ ಸಮೃದ್ಧಿ ನೆಲೆಸೋ ರೀತಿ ಮಾಡು ತಂದೆ ಅಂತಂದ್ಬಿಟ್ಟು ಕೇಳ್ಕೊಳ್ಳಿ. ಯಾಕಂದರೆ ಈ ಏಕಾದಶಿ ಅಷ್ಟು ಶಕ್ತಿದಾಯಕವಾಗಿರುತ್ತೆ. ನೀವು ಪ್ರತಿ ಏಕಾದಶಿಗೂ ಈ ಪರಿಹಾರಗಳನ್ನ ತಪ್ಪದೇ ಮಾಡ್ಕೊಳ್ಬಹುದು. ಯಥಾವತ್ತಾಗಿ ನಾವು ಪೂಜೆ ಎಲ್ಲ ಮಾಡಿಕೊಳ್ಳುವಾಗಲೇ ಈ ಪರಿಹಾರನ ಮಾಡ್ಕೊ ಮಾಡ್ಕೊಳ್ಳೋದು. ಬೆಳಗ್ಗೆನೇ ನೀವು ಕೆಲಸಕ್ಕೆ ಹೋಗೋರಾದರೆ ಎಲ್ಲ ಸಿದ್ಧತೆ ಮಾಡ್ಕೊಂಡಿರ್ತೀರ, ಪೂಜೆ ಮಾಡಿಬಿಟ್ಟು ಈ ಪರಿಹಾರನ ಮಾಡ್ಕೊಳ್ಳಿ. ಅಥವಾ ಕೆಲಸದ ಒತ್ತಡದಿಂದ ನಾವು ಬಂದು ಸಂಜೆ ಮಾಡ್ಕೊಳ್ತೀವಿ ಅನ್ನೋರಾದರೂ ಕೂಡ ತಪ್ಪದೆ ಸಂಜೆ ಕೂಡ ನೀವು ಸಂಧ್ಯಾಕಾಲದಲ್ಲೇ ಮಾಡ್ಕೊಳ್ಬಹುದು. ನಾವು ಪೂಜೆ ಮಾಡುವಾಗಲೇ ಈ ಪರಿಹಾರನ ಮಾಡ್ಕೊಳ್ಳೋದು. ಈ ಎರಡು ಪರಿಹಾರಗಳು ಮಾಡ್ಕೊಳ್ತೀವಿ ಅನ್ನೋದಾದರೆ ಮಾಡ್ಕೊಳ್ಬಹುದು, ಅಥವಾ ಒಂದೇ ಪರಿಹಾರನ ಮಾಡ್ಕೊಳ್ತೀವಿ ಅನ್ನೋದಾದ್ರೂ ತಪ್ಪದೆ ನೀವು ಮಾಡ್ಕೊಂಡು ನೋಡಿ, ನಿಮ್ಮ ಮನೆಯಲ್ಲಿ ಆಗುವ ಬದಲಾವಣೆನ ನೀವು ಕಾಣಬಹುದು. ಮನೆಯಲ್ಲಿ ಸುಖ ಶಾಂತಿ ಸಮೃದ್ಧಿ ತುಂಬಿ ತುಳುಕಾಡುತ್ತೆ, ಅಭಿವೃದ್ಧಿ ಅನ್ನೋದಾಗುತ್ತೆ, ಯಶಸ್ಸು ಅನ್ನೋದು ಹುಡುಕೊಂಡು ಬರುತ್ತೆ ಸ್ನೇಹಿತರೆ. ಅಷ್ಟು ಶಕ್ತಿಯುತವಾದ ಎರಡು ಪರಿಹಾರಗಳು, ಇಷ್ಟೇ ಸುಲಭವಾದ ವಿಧಾನ. ಈ ವಿಡಿಯೋ ನಿಮಗಿಷ್ಟ ಆಗಿದ್ದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.